ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ಆಷಾಢ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಎಷ್ಟು ಶ್ರೇಷ್ಠವಾಗಿದೆಯೋ, ಸೋಮವಾರ ನಾವು ಶಿವನ ಆರಾಧನೆ ಮಾಡೋದು ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಹೇಗೆ ನಾವು ಶಿವನ ಪೂಜೆನ ಮಾಡಬೇಕು, ಆರಾಧನೆ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಮಾಹಿತಿ ಏನಂದರೆ, ನಾಳೆ ಸೋಮ ಪ್ರದೋಷ ಇದೆ. ಇದೇ ಜೂನಲ್ಲಿ 2 ಪ್ರದೋಷ ಇತ್ತು. ಜೂನ್ 8ನೇ ತಾರೀಕು ರವಿ ಪ್ರದೋಷ ಇತ್ತು. ಇವಾಗ ಜೂನ್ 23ನೇ ತಾರೀಕು ಸೋಮ ಪ್ರದೋಷ ಇದೆ. ಈ ವ್ರತಗಳು ಶಿವನನ್ನು ಪೂಜಿಸಲು ಅತ್ಯಂತ ಶುಭಕರ ಮತ್ತೆ ಪೂರ್ವಜರ ಶಾಪ ನಿವಾರಣೆ, ಮಾನಸಿಕ ಶಾಂತಿ, ಕುಟುಂಬದ ಸಮೃದ್ಧಿಗೆ ಸಹಾಯಕ ಎಂದು ನಂಬಲಾಗಿದೆ. ಪ್ರತಿ ತಿಂಗಳ ತ್ರಯೋದಶಿ ತಿಥಿಯಂದು ಪ್ರದೋಷ ಉಪವಾಸ ಮಾಡುವ ಸಂಪ್ರದಾಯವಿದೆ. ಪ್ರದೋಷ ಉಪವಾಸವನ್ನು ಪ್ರತಿ ತಿಂಗಳಿಗೆ 2 ಬಾರಿ ಆಚರಿಸಲಾಗುತ್ತೆ. ಅದಕ್ಕೋಸ್ಕರ ನಾಳೆ ಸೋಮಪ್ರದೋಷ ಇರೋದ್ರಿಂದ ಪಂಚಾಮೃತ ಅಭಿಷೇಕವನ್ನು ಮಾಡೋದ್ರಿಂದ ಶಿವಲಿಂಗಕ್ಕೆ ಯಾವೆಲ್ಲ ರೀತಿ ನಮಗೆ ಫಲಗಳು ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರದೋಷ ವ್ರತವು ಯಾವ ದಿನ ಬರುತ್ತೋ ಅದು ಆ ದಿನದ ಹೆಸರಿನಿಂದಲೇ ಕರೀತಾರೆ. ಉದಾಹರಣೆಗೆ ಸೋಮವಾರದಂದು ಬರುವ ಪ್ರದೋಷ ವ್ರತವನ್ನು ಸೋಮ ಪ್ರದೋಷ ವ್ರತ ಎಂದು ಕರೆಯುತ್ತಾರೆ. ಪ್ರತಿ ತಿಂಗಳಂತೆ ಜೂನಲ್ಲಿ ಕೂಡ 2 ಪ್ರದೋಷ ಉಪವಾಸಗಳನ್ನು ಆಚರಿಸ್ತಾರೆ. ಪಂಚಾಂಗದ ಪ್ರಕಾರ ಜೂನಲ್ಲಿ ಪ್ರದೋಷ ಉಪವಾಸವನ್ನು ಜೂನ್ 8ನೇ ತಾರೀಕು ಆಚರಣೆ ಮಾಡಲಾಗಿತ್ತು. ಆದರೆ ಜೂನಲ್ಲಿ ಎರಡನೇ ಪ್ರದೋಷ ಉಪವಾಸವನ್ನು ಜೂನ್ 23ನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ. ಜೂನ್ ತಿಂಗಳ ಎರಡನೇ ಪ್ರದೋಷ ವ್ರತವನ್ನು ಜೂನ್ 23ನೇ ತಾರೀಕು ಆಚರಣೆ ಮಾಡ್ತಾ ಇದ್ವಿ. ಈ ದಿನ ಸೋಮವಾರದಂದು ಬರೋದ್ರಿಂದ ಇದನ್ನು ಸೋಮಪ್ರದೋಷ ವ್ರತ ಎಂದು ಕರೆಯುತ್ತಾರೆ. ಸೋಮಪ್ರದೋಷ ವ್ರತವು ಶಿವನಿಗೆ ಪ್ರಿಯವಾದ ಉಪವಾಸಗಳಲ್ಲಿ ಒಂದು ಎಂದು ಹೇಳ್ತಾರೆ. ಸೋಮಪ್ರದೋಷ ವ್ರತವನ್ನು ಆಚರಿಸೋದ್ರಿಂದ ಮಾನಸಿಕ ಶಾಂತಿ, ವೈವಾಹಿಕ ಸಂತೋಷ ಮತ್ತು ಕುಟುಂಬದ ಸಮೃದ್ಧಿ ಹೆಚ್ಚಾಗುತ್ತೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಜ್ಯೋತಿಷ್ಯದ ಪ್ರಕಾರ ಯಾರ ಜಾತಕದಲ್ಲಿ ಚಂದ್ರನು ದುರ್ಬಲನಾಗಿದ್ದರೆ ಅವರಿಗೆ ಈ ಉಪವಾಸವು ತುಂಬ ಫಲಪ್ರದವೆಂದು ಹೇಳ್ತಾರೆ. ಬನ್ನಿ ಇವಾಗ ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ಯಾವೆಲ್ಲ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಶಿವಲಿಂಗಕ್ಕೆ ಒಂದು ಲೋಟ ನೀರನ್ನ ಪ್ರಾಮಾಣಿಕವಾಗಿ ಅರ್ಪಿಸೋರ್ಗೆ ಆ ಮಹಾದೇವ ಖಂಡಿತ ಅನುಗ್ರಹ ಕೊಡ್ತಾರೆ. ಪ್ರತಿ ಸೋಮವಾರ ಭಗವಾನ್ ಶಿವನಿಗೆ ಸಮರ್ಪಣೆ ಆಗಿರುತ್ತೆ. ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡುವಂಥದ್ದು ಅತ್ಯಂತ ಮಂಗಳಕರ ಮತ್ತೆ ಫಲಪ್ರದವಾಗಿರುತ್ತೆ.
ಸಾಧ್ಯವಾದರೆ ಈ ದಿನ ಉಪವಾಸ ಮಾಡೋದು ಕನಿಷ್ಠ ಪಕ್ಷ ಒಂದೊತ್ತಾದರೂ ಮಾಡೋದು ತುಂಬಾ ಒಳ್ಳೆಯದು. ಅಥವಾ ಆ ದಿನವೀಡೀ ಅನ್ನವನ್ನು ತ್ಯಜಿಸೋದು ಕೂಡ ತುಂಬ ಒಳ್ಳೆಯದು. ಮನೆಯಲ್ಲಿ ಯಾರಿಗೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಈ ರೀತಿ ಸೋಮವಾರ ಪೂಜೆಯನ್ನು ಮಾಡೋದ್ರಿಂದ, ಅದರಲ್ಲೂ ಆಷಾಢ ಮಾಸದಲ್ಲಿ ಒಂದೇ ಒಂದು ಸೋಮವಾರವಾದರೂ ಈ ರೀತಿ ನಿಯಮಬದ್ಧವಾಗಿ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯ ಸುಧಾರಿಸುತ್ತೆ. ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಈ 5 ವಸ್ತುಗಳನ್ನು ಸೇರಿಸಿ ಅಭಿಷೇಕ ಮಾಡೋದನ್ನು ಪಂಚಾಮೃತ ಅಭಿಷೇಕ ಅಂತ ಹೇಳಲಾಗುತ್ತೆ. ಮೊದಲನೇದಾಗಿ ಹಾಲಿನ ಅಭಿಷೇಕ. ಅದರಲ್ಲೂ ಹಾಲು ಅಮೃತಕ್ಕೆ ಸಮಾನ. ಅದಕ್ಕೋಸ್ಕರ ಮೊದಲು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಬೇಕು. ಎರಡನೇದಾಗಿ ಮೊಸರಿನ ಅಭಿಷೇಕ. ಇದು ಹಣದ ಕೊರತೆಯನ್ನು ನಿವಾರಿಸುತ್ತೆ. ಮೂರನೇದಾಗಿ ತುಪ್ಪದ ಅಭಿಷೇಕ. ತುಪ್ಪದ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತೆ ಅದೃಷ್ಟ ತರುತ್ತೆ. ನಾಲ್ಕನೇದಾಗಿ ಜೇನುತುಪ್ಪ. ಜೇನುತುಪ್ಪದ ಅಭಿಷೇಕ ಮಾಡೋದ್ರಿಂದ ಮೋಕ್ಷಕ್ಕೆ ಉತ್ತಮ ಅಂತ ಹೇಳಲಾಗುತ್ತೆ. ಇನ್ನು ಐದನೇದಾಗಿ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡೋದ್ರಿಂದ ಮನೆಯಲ್ಲಿ ಆಗಾಗ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಕೂಡ ನಾಳೆ ಜೂನ್ 23ನೇ ತಾರೀಕು ಸೋಮ ಪ್ರದೋಷ ಇರೋದ್ರಿಂದ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ ಏನೆಲ್ಲ ಲಾಭಗಳು ನಮಗೆ ಸಿಗುತ್ತೆ ಅನ್ನೋ ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ನಿಮ್ಮ ನಿಮ್ಮ ದೇಹ ಸ್ಥಿತಿನ ನೋಡಿಕೊಂಡು ನಾಳೆ ಉಪವಾಸವನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಸಂಜೆಗೆ ಪಂಚಾಮೃತ ಅಭಿಷೇಕವನ್ನು ಮಾಡೋದ್ರಿಂದ ಈ ರೀತಿ ನಮಗೆ ಒಳ್ಳೆ ಫಲಗಳು ನಮಗೆ ಸಿಗುತ್ತೆ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.